ಯಾದಗಿರಿಯಲ್ಲಿ ಈಗ ಸೀತಾಫಲ ಹಣ್ಣಿಗೆ ಎಲ್ಲಿಲ್ಲದ ಬೇಡಿಕೆ. ಎಲ್ಲಿ ನೋಡಿದರಲ್ಲಿ ವ್ಯಾಪಾರಿಗಳು ಬುಟ್ಟಿಯಲ್ಲಿ ಹಣ್ಣುಗಳನ್ನು ಇಟ್ಟುಕೊಂಡು ಮಾರಾಟ ಮಾಡುವ ದೃಶ್ಯ ಸರ್ವೇ ಸಾಮಾನ್ಯವಾಗಿದೆ. ಉತ್ತಮ ಇಳುವರಿ ಹಾಗೂ ಲಾಭದಿಂದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಈ ಕುರಿತು ಒಂದು ವರದಿ. ಸೀತಾಫಲ ಪ್ರಕೃತಿ ಮನುಷ್ಯನಿಗೆ ಕೊಟ್ಟ ಪೋಷಕಾಂಶಭರಿತ ಸ್ವಾದಿಷ್ಟ ಹಣ್ಣು. ಭಾರತೀಯರು ಹೆಚ್ಚಾಗಿ ತಿನ್ನುವ ಹಣ್ಣುಗಳಲ್ಲಿ ಇದೂ ಒಂದಾಗಿದೆ. ಯಾದಗಿರಿ ತಾಲೂಕಿನ ಬಂದಳ್ಳಿ, ಯಡ್ಡಳ್ಳಿ, ಬಳಗೇರ, ಅರಕೇರ, ಶಹಾಪುರ ಗ್ರಾಮಗಳ ಗುಡ್ಡಗಾಡು ಪ್ರದೇಶಗಳಲ್ಲಿ ನೈಸರ್ಗಿಕವಾಗಿ ಬೆಳೆದು ನಿಂತಿರುವ ಸೀತಾಫಲ ಗಿಡಗಳು ನೀಡುವ ರಸಭರಿತ ಹಣ್ಣುಗಳು ಹಲವು ರೈತ ಕುಟುಂಬಗಳ ಜೀವನಕ್ಕೆ ಆಧಾರವಾಗಿವೆ. ಕೃಷಿ ಕಾರ್ಮಿಕರು ಸೂರ್ಯ ಉದಯಿಸುವ ಮುನ್ನವೇ ಬೆಟ್ಟಕ್ಕೆ ತೆರಳಿ ಗಿಡಗಳಲ್ಲಿ ಪ್ರಕೃತಿದತ್ತವಾಗಿ ಬೆಳೆದಿರುವ ಸೀತಾಫಲ ಹಣ್ಣನ್ನು ಪ್ಲಾಸ್ಟಿಕ್ ಚೀಲ ಬುಟ್ಟಿಯಲ್ಲಿ ತಂದು ಯಾದಗಿರಿ ನಗರ ಪ್ರದೇಶಗಳಲ್ಲಿ ಮಾರುತ್ತಿದ್ದಾರೆ. ಗುತ್ತಿಗೆದಾರರು ವಾಹನಗಳಲ್ಲಿ ನೆರೆಯ ಜಿಲ್ಲೆಗಳಿಗೂ ಸಾಗಿಸಿ ಹಣ್ಣುಗಳನ್ನು ಮಾರಾಟ ಮಾಡಿ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ರುಚಿ ಹಾಗೂ ಆರೋಗ್ಯಕರವಾದ ಹಣ್ಣುಗಳಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇದೆ. ಬೆಟ್ಟ ಪ್ರದೇಶಗಳಲ್ಲಿ ರಸವತ್ತಾಗಿ ಬೆಳೆದು ನಿಂತಿರುವ ಹಣ್ಣುಗಳನ್ನು ಗುತ್ತಿಗೆದಾರರು ನಗರ ಪ್ರದೇಶಗಳಿಗೆ ತಂದು ಮಾರಾಟ ಮಾಡುತ್ತಿದ್ದಾರೆ. ಹಣ್ಣಿನ ಗಾತ್ರ, ಗುಣಮಟ್ಟ ಆಧರಿಸಿ ದರ ನಿಗದಿಪಡಿಸುತ್ತಾರೆ. ಬುಟ್ಟಿಯ ಲೆಕ್ಕದಲ್ಲಿ 150 ರೂಪಾಯಿಯಿಂದ 600 ರೂಪಾಯಿವರೆಗೂ ವ್ಯಾಪಾರ ಕುದುರಿಸುತ್ತಾರೆ. ದೂರದರ್ಶನದೊಂದಿಗೆ ಹಣ್ಣು ವ್ಯಾಪಾರ ಮಾಡುವ ಮಹಿಳೆ ಸಿದ್ದಮ್ಮ, 100 ರೂಪಾಯಿಗಳಿಗೆ 6ರಿಂದ 7 ಹಣ್ಣುಗಳನ್ನು ಮಾರಾಟ ಮಾಡುತ್ತೇವೆ. 10 ಬುಟ್ಟಿಗಳಲ್ಲಿ ಹಣ್ಣುಗಳನ್ನು ತಂದು ಮಾರಾಟ ಮಾಡುವ ಮೂಲಕ ಜೀವನ ಸಾಗಿಸುತ್ತಿರುವುದಾಗಿ ತಿಳಿಸಿದರು.
ಯಾದಗಿರಿಲಿದ್ದ ಹಣ್ಣು ಒಯ್ತೀವಿ ರೀ, ಶಾಪುರದಾಗ ಮಾರ್ತೀವಿ. ಇಲ್ಲಿ ಏನದಂದ್ರೆ ತುಟ್ಟಿ ಒಯ್ತೀವಿ, ಅಲ್ಲಿ ಸಸ್ತಾ ಮಾರ್ತೀವಿ. ಬಡವ್ರಿ ಹೊಟ್ಟಿ ಬದುಕ್ತೀವಿ. ಏನದಂದ್ರೆ ಉದ್ಯೋಗ ಮಾಡ್ತೀವಿ. ರೋಡಿಗೆ ಕುಂತು 100 ರೂಪಾಯಿಗೆ 5, 6, 7, 8 ಮಾರ್ತೀವಿ.
ತಾಯಪ್ಪ, ಬೆಳಗೇರ ಗ್ರಾಮದ ಬೆಟ್ಟದಿಂದ ಸೀತಾಫಲ ಹಣ್ಣುಗಳನ್ನು ಆಟೋದಲ್ಲಿ ಯಾದಗಿರಿಗೆ ತಂದು ಮಾರಾಟ ಮಾಡುತ್ತೇವೆ. ಪ್ರತಿ ಬಾಕ್ಸ್ಗೆ 500 ರೂಪಾಯಿಯಿಂದ 600 ರೂಪಾಯಿವರೆಗೂ ಮಾರಾಟವಾಗುತ್ತದೆ ಎಂದು ಹೇಳಿದರು.
ಕಾಯಿ ಹರ್ಕೊ ಬಂದು ಇಲ್ಲಿ ಯಾದಗಿರಿ ಬಂದು ಮಾರ್ತೀವಿ ಹಣ್ಣು. 2 ಚೀಲ ಹರಿತೀವಿ ಕಾಯಿ, 2 ಕ್ಯಾನ್ ತರ್ತೀವಿ ಗಾಡ್ಯಾಗ, ತೊಗೊಬಂದು ಇಲ್ಲಿ ಮಾರ್ತೀವಿ ಯಾದಗಿರಿಯಾಗ. 500 ರೂಪಾಯಿ ಒಂದು, 600 ಒಂದು ಕ್ಯಾನ್ ಕೊಡ್ತೀವಿ. ಸಣ್ಣ ಪುಟ್ಟಿ 50, 100 ಹಣ್ಣಿದ್ದಂಗೆ ಕೊಡ್ತೀವಿ.
ಯಾದಗಿರಿ ನಿವಾಸಿ ಸಂಗಮೇಶ್ ಕೆಂಭಾವಿ, ಗುಡ್ಡ ಪ್ರದೇಶದಲ್ಲಿ ಪ್ರಕೃತಿ ದತ್ತವಾಗಿ ಬೆಳೆದ ಸೀತಾಫಲ ಹೆಚ್ಚು ರುಚಿಕರವಾಗಿವೆ. ಅಂಗೈ ಅಗಲದ ಸೀತಾಫಲ ಔಷಧೀಯ ಗುಣಗಳನ್ನು ಹೊಂದಿದ್ದು ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ ಎಂದರು.
ಮಳೆ ನಂತರ ಬಿಸಿಲು, ವಿಪರೀತ ಬಿಸಿಲಾದ ಕಾರಣ ಆ ಹಣ್ಣುಗಳು ಕೂಡ ಬೇಗನೆ ಹಣ್ಣಾಗಿರೋದರಿಂದ ಗಿಡದಲ್ಲೇ ನಮಗೆ ಹಣ್ಣುಗಳು ಸಿಗ್ತದೆ. ಅಂಗೈ ಅಗಲದ ಹಣ್ಣುಗಳು ಒಂದು ಪುಟ್ಟಿ, ಚಿಕ್ಕ ಪುಟ್ಟಿಗೆ 100, 150 ಇದೆ, ದೊಡ್ಡ ಪುಟ್ಟಿಗೆ 250, 300ವರೆಗಿದೆ. ಅದರಲ್ಲಿ ಒಂದು 25, 30 ಹಣ್ಣುಗಳನ್ನು ಸಿಗ್ತಾ ಇದ್ದಾವೆ.
ಉಮೇಶ್ ಕೆ ಮುದ್ನಾಳ್, ಸೀತಾಫಲ ಹಣ್ಣು ಹೊರ ರಾಜ್ಯಗಳಿಗೆ ರಫ್ತು ಆಗಬೇಕು. ಈ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹೆಚ್ಚಿನ ಉತ್ತೇಜನ ನೀಡಬೇಕು ಎಂದು ಒತ್ತಾಯಿಸಿದರು.
ಯಾವುದೇ ಥರ ಸ್ಪ್ರೇ ಮಾಡಲ್ಲ, ಯಾವುದೇ ಥರ ಕೆಮಿಕಲ್ನಲ್ಲಿ ಯೂಸ್ ಆಗಲ್ಲ. ಗಿಡದಲ್ಲೇ ಬೆಳೆದಿರ್ತಕ್ಕಂಥ ಹಣ್ಣುಗಳನ್ನು ಇವತ್ತ ಇಷ್ಟೊಂದು ಪ್ರೋಟೀನ್, ವಿಟಮಿನ್ನು, ಕ್ಯಾಲ್ಸಿಯಮ್ಮು, ಮಿನರಲ್ ಇರ್ತಕ್ಕಂಥ ಹಣ್ಣು ಇದು ತಿನ್ನೋದ್ರಿಂದ ಮಕ್ಕಳು ಹಿಡಿದು ಕೇಸಿ ವೃದ್ಧರಿವರೆಗೆ ಭಾಳ ಆರೋಗ್ಯಕ್ಕೆ ಒಳ್ಳೆಯ ಹಣ್ಣು. ಇವತ್ತಿನ ದಿವಸ ಎಲ್ಲ ಹಣ್ಣು ನೋಡ್ತೀವಿ, ಎಲ್ಲ ಕೆಮಿಕಲ್ ಅದು ಮಾಡ್ತಾರೆ. ಇದೊಂದು ಬಿಟ್ಟರು.
ಗುರುಪ್ರಸಾದ್ ವೈದ್ಯ, ಪುರಾಣ ಕಾಲದಿಂದಲೂ ಸೀತಾಫಲ ಹಣ್ಣು ತನ್ನದೇ ಆದ ಪ್ರಾಮುಖ್ಯತೆ ಪಡೆದಿದ್ದು ಜನಸಾಮಾನ್ಯರ ನೆಚ್ಚಿನ ಹಣ್ಣಾಗಿದೆ. ಎಲ್ಲಾ ವಯೋಮಾನದವರೂ ಈ ಹಣ್ಣನ್ನು ಸೇವಿಸುವ ಮೂಲಕ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂದು ತಿಳಿಸಿದರು.
ವಿಶಿಷ್ಟವಾಗಿರ್ತಕ್ಕಂತಹ ಆರ್ಥಿಕ ಸಹಾಯಕ್ಕೂ ಸಹ ತನ್ನದೇ ಆಗಿರ್ತಕ್ಕಂತಹ ಕೊಡುಗೆಯನ್ನು ನೀಡಿದೆ. ಅನೇಕ ಜನರು ಈ ವಿಶಿಷ್ಟವಾದ ಸೀಸನ್ನಲ್ಲಿ ಸೀತಾಫಲ ಹಣ್ಣನ್ನು ಮಾರಾಟ ಮಾಡುವುದರ ಮೂಲಕವಾಗಿ ಸೀತಾಫಲ ಜನರ ಆರ್ಥಿಕ ಜೀವನದಲ್ಲಿಯೂ ಸಹ ಮಹತ್ವದ ಪಾತ್ರವನ್ನು ನಿರ್ವಹಿಸಿದೆ ಅಂತಂದರೆ ಸರಿಯಾಗುತ್ತದೆ.
ಒಟ್ಟಾರೆ ಸೀತಾಫಲ ಹಣ್ಣು ವಿಶಿಷ್ಟವಾದ ಔಷಧೀಯ ಗುಣ ಹೊಂದಿದ್ದು ಗ್ರಾಮೀಣ ಭಾಗದ ಬಡ ಜನರು ಆರ್ಥಿಕವಾಗಿ ಸಬಲರಾಗುವಲ್ಲಿ ನೆರವಾಗುತ್ತಿದೆ. ಈ ಹಣ್ಣಿನ ಪ್ರಾಮುಖ್ಯತೆ ಕುರಿತು ಜನರಲ್ಲಿ ಅರಿವು ಮೂಡಿಸಬೇಕಿದೆ.